ಯವ್ವ, ಅಪ್ಪ ಎಲ್ಲಿಗೇನ?
ನಿಮ್ಮಪ್ಪ ಅತ್ತಿ ಮಗಳು ಬರಾತ ಅಂತ ಆಕಿನ ಕರ್ಕೊಂಬರಕ್ ಹೋಗ್ಯಾನ.
ಅಂದ್ರೆ ನಾನು ಹೆಂಡ್ತಿ ಬರಾಕಂತಾಳ?
ಇನ್ನ ಏನೂ ಮಾತುಕತೆ ಆಗಿಲ್ಲ, ತಡ್ಕೊ ಒಂದ್ ಸ್ವಲ್ಪ.
ಏನ್ ಮಾಡತ್ತೀವ?
ಕಣ್ ಕಾಣತ್ತಿಲ್ಲ.
ಉಣ್ಣಾಕ ಏನ್ ಮಾಡಿಬಿ?
ರೊಟ್ಟಿ ಪಲ್ಯ ಮಾಡಿ ನೋಡು.
ರೊಟ್ಟಿ ಮಾಡಿ ತಿನ್ನಂಗಿಲ್ಲ.
ಮತ್ತೇನ್ ಬೇಕ?
ಚಿಕನ್ ಮಾಡಿ ಎಷ್ಟು ದಿನ ಆತ್, ನಂಗೆ ಚಿಕನ್ ಬೇಕು.
ಹ್ಞೂ, ಚಿಕನ್ ಮಟನ್ ಎರಡು ಮಾಡಿಸ್ಬೇಕು ನೋಡು.
ಚಿಕನ? ಏ,
ನೀವು ಹೊರಗೆ ತಿಂತಿಲ್ಲ, ಗಬ ಗಬ ಡುಮ್ಮ ಹೊಟ್ಟೆ.
ಏ ಮತ್ತೆ ನೀ ಏನು ನೀ ಸ್ಪೆಷಲ್ ಸ್ಪೆಷಲ್ ಮಾಡ್ಸೋತಿ ಅಲ್ ಮತ್ತೆ?
ಈಗ ಹೊಡೆದಾಡ್ತೀರಿ ಅದಕ್ಕೂ?
ಹೌದು
ಯಾವ ನನಗೆ ಚಿಕನ್ ಬೇಕು.
ಇಲ್ಲಿ ನೋಡಿಲ್ಲೇ.
ನೀಗ ಏನ್ರ ಚಿಕನ್ ಬೇಕಂತೀನಿ, ಮತ್ತೆ ಆಡಿನಿಕ್ಕಿ ಬ್ಯಾಗ ತುರುಕ್ತೀನಿ ನಿನಗ.
ಹೆಂಗ್ ತುರ್ತ ನೋಡ್, ನಾ ತಿಂತಾವ ನೋಡ.
ಯಾವ ಅವಂಗಿಲ್ಲ ನಂಗೆ ಅಟ್ಟ.
ಆತು, ಸುಮ್ಮ ಇರ್ತೀರಿಲ್ಲ.
ಹ್ಞೂ,
ಈಗ ನೋಡ, ನಿಮ್ಮಪ್ಪ ಕರ್ಕೊಂಬರ್ತಾನಲ್ಲ, ಆಕೆ ಕರ್ಕೊಂಬಂದಾದ್ಮೇಲೆ ಸಂಜೆಗೆ ಕಳಿಸ್ತೀನಿ ಚಿಕನ್ ತಗೊಂಬ ಅಂತ ಕೇಳಿದ್ರೆ ಸಂಜೆಗೆ ಇವತ್ತು ಚಿಕನ್ ಅಡಿಗೆ ಮಾಡ್ಬಿಡು ಅಂತ.
ಮನೆಗೆ ಯಾರು ಬಂದು ಅಟ್ಟ ಚಿಕನ್ ಅಡ್ಗೆ ಮಾಡುದು.
ನಾನು ಸೊಸೆ ಆಗಕ್ಕೆ ಬರಾಕತ್ತ ಅಲ್ಲ, ಅದಕ್ಕೆ ಮಾಡಕತ್ತೀನಿ.
ಇದು ಇಲ್ಲ ಅಂದ್ರೆ ಅದೇ ಅನ್ನ ಸಾರ ಅದನ್ನೇ ತುರ್ಕುದು ದಿವಸ ಒಂದ್ಕು.
ಯಪ್ಪ, ಏನ್ ಮಾಡ್ಲಿ, ನಿಮ್ಮಪ್ಪ ಏನ್ ತಂದಿಡ್ತಾನ ನಾ ನಟ ಮಾಡ್ತೇನೆ. ನಿಮ್ಮಪ್ಪ ಚಲೋ ಚಲೋ ಸಂತಿ ಏನಾರ ಮಾಡಿಟ್ಟಂದ್ರ ನಾ ಎಲ್ಲ ಮಾಡಿ ಹಾಕ್ತೀನಿ. ಅದನ್ನ ಬಿಟ್ಟು ಅವ್ನ ದಿನ ಏನ್ ಮಾಡ್ತಾನ?
ನೀ ಹೇಳಿರ್ತಾರ್ತಾನವ.
ಹಾ, ಎಲ್ಲ ಬರ್ರಿ, ನನ್ನ ತಲೆ ಮೇಲೆ ಕುಂದ್ರಿ.
ಅವಂಗೊಂದು ಕೆಲಸ ಬಗ್ಸಿಲ್ಲ, ಅಲ್ಲಿ ಕನ್ನಡ ಶಾಲೆ ಮ್ಯಾಗ ಹೋಗಿ ಕುಂತು ಮಾತು ಕಟ್ಟಂದು ಕುಂದಿರ್ತಾನ.
ಈಗ ಅದನ್ನ ಬಿಡ. ನೋಡ, ಮ್ಯಾಲ ಮಳಿ ಬರಂಗ ಆಗೈತಿ. ಒಂದ್ ಸ್ವಲ್ಪ ನೋಡ್ರಿ, ಕಟ್ಟಿಗೆ ಗಿಟ್ಟಿಗೆ ಐತಿ ಹೊರಗದ, ಒಳಗೆ ಹೋಗಿ ಇಡೋಗ್ರಿ, ಬರ್ತಾನ ಹೋಗವ.
ನನಗಾಗುವುದಿಲ್ಲ, ಮುಳ್ಳದವು.
ಹ್ಞೂ, ಮುಳ್ಳದಾವ ಅಲ್ಲಿ. ಹ್ಞೂ, ಮುಳ್ಳದಾವ ಬೇ.
ನೀ ಯಾರು ಹೋಗಲ್ಲ, ದನ ಆಗಿದ್ದಿಲ್ಲ ಹೋಗ.
ಏ ಹೋಗಯ್ಯಪ್ಪ, ನೀ ಹೋಗು, ಮುಳ್ಳು ಅಲ್ಲೇ ತಾವು ಮುರ್ಕೊಂಡು ಹೋಕ್ಕೋ.
ಏ ಹೊಸ ಹೊಸ ಚಪ್ಪಲ್ ತಂದು ಹಾರ್ತೇವ ನೋಡ.
ಯವ್ವ ಯವ್ವ, ನೋಡ ಇಲ್ಲಿ ನೋಡಿದ್ದ
ಚಪ್ಪಲ್ ಹರಿತಾವ, ಮುಳ್ಳು ಮುರಿತಾವ.
ಹ್ಞೂ ಮತ್ತ ಆ
ನೋಡ್ರಿ,
ಏ
ಏ
ಹೊಡ್ದಾಡ್ತೀರಿ ಈಗ ಇದಕ್ಕೂ.
ಯವ್ವ, ನಂಗೆ ಇದು ಡೌಟು.
ಏನ?
ಅವ ಇಟ್ಟ ಇಟ್ಟದ, ನಾ ಇಟ್ಟ ಯಾಕದೀನಿ?
ನೀನು ಇನ್ನೂ ಸಣ್ಣ ಹೋದಿಪ್ಪ, ನಾನು ಈ ದೊಡ್ಡ ಹಾಕಿಯಲ್ಲ, ಹಾಗೆ ನನಗಿಂತ ಇಟ್ಟು ಹೈಟ್ ಆಕಿ ಆತ.
ಹಿಂಗನೆ ಮತ್ತೆ
ಹಾ
ಕನಸ್ ಕಾಣ, ಕನಸ್ ಕಾಣ ಅವಾಗಿನ ಮಟ್ಟ.
ಯಪ್ಪ,
ಯವ್ವ, ಮತ್ತೆ ನೀ ನಿಂದ ಅನ್ನಂದು ಸೇಮ್ ಜೆರಾಕ್ಸ್ ಐತಿ, ಮತ್ತೆ ನಂದು ಯಾಕೆ ಚೇಂಜ್ ಐತಿ?
ಅಯ್ಯೋ, ಬರೀ ಏನ್ ಇದನ್ನ ಕೇಳ, ಬರೀ ಸುಮ್ ಹೋಗ್ರ, ಅಲ್ಲಿ ಕೆಲಸ ಮಾಡೋಗ್ರಿ. ನೋಡಲ್ಲೇ ಗುಡುಗುಡ್ ಸಾಕತೈತಿ, ಹೇಳ್ದ ಅರ್ಥ ಆಕೈತಿಲ್ಲ, ಹೋಗಿ ಕಟ್ಗಿ ಒಳಗೆ ಇಡೋಗ್ರಲ್ಲ.
ಯಾ ಮುಳ್ಳದ ಮ್ಯಾಲ.
ಅಲ್ಲ, ಅವ ಗುಡುಗುಡಿಸಿದ್ರೆ ನಾನು ಮಾಡೋಣ? ಅವ್ನು ತಿಂಡಿ ತೆಗಿತಿ ಬಂದು ಬಿಡ್ತಾನ ಮಳಿ.
ಹ್ಞೂ,
ಬಾ, ಇದನ್ನ ಇದು ತುಂಬ್ರಿ ತುಂಬ್ರಿ, ಬಡ ಬಡ ಬರ್ರಿ ಹೇಳ್ತೀನಿ, ತುಂಬ್ರಿ ಅದನ್ನ.
ಕೈ ಹೊಲ್ಸಕ ಬ್ಯಾ.
ನೀವೇನು ಹೊಡಿತೇನೆ ಹಿಂಗೆ ಮಾಡಕತ್ರಿನ?
ಆಯ್ತು ತಗೋ, ತುಂಬ್ತಿ ತಗೋ.
ತುಂಬ್ರಿ ಅದನ್ನ ಬಡ ಬಡ.
ಏ ಒಳ್ಳೆ ಐಡಿಯಾ ಕೊಟ್ಟೋಡಪ್ಪು. ಅದು ತುಂಬ ಪಟ ಪಟ.
ಓ ಮಾವ, ನೀವ್ ಒಂದ್ ಸ್ವಲ್ಪ ತಿಳಿತತಿಲ್ಲ, ನಾ ಬಂದ್ ಕೂತ್ ಎಟ್ಟೊತ್ತಾತ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ.
ಅಲ್ಲ, ನಿಮ್ಮ ಅವ್ವ ಹೇಳಿದ್ ಲೇಟ್ ತಿಳಿ 8-9ಕ್ಕೆ ಬರ್ತಾ ಅಂತ ಹೇಳಿದ್ಲ ನನಗೆ.
ಆಕೆ ಏನ್ ಹೇಳ್ತಾಳ, ನಾ ಅದಕ್ಕ ಹೋಗಲ್ಲ ಅಂತ ಅನ್ನಿ. ಸುಳ್ಳ ಕಳಿಸ್ತಾರ ನಮ್ಮ ಮನೆಯವ್ರ.
ಏ ನೀ ಒದ್ರೆ ಬೇಡ ಓ ಮಾರ್ರೆ, ನೀ ಎದಕ್ಕೆ ಒದರಾಡ್ತೀಯ ಅಲ್ಲಿ? ಈಗ ಅಲ್ಲಿ ಹೋಗಿ ಮನೆಗೆ ಹೋಗಿ ಶಿಸ್ತಾಗ ಇಡ್ಲಿ ದೋಸೆ ಮಾಡ ತಿನ್ನಾಕತ್ ಬಾ ಮಡಿ.
ಏನ್ ಇಡ್ಲಿ ದಾಸಿ ನಮ್ಮೂರ ಸಿಗ್ತಾವಲ್ಲ.
ನಾ ಏನು ಮಾಡಲಿ, ನಿಮ್ಮ ಅವ್ವ ಲೇಟಾಗಿ ಹಡ್ದಾಳ, ಇಲ್ಲಿಕಂದ್ರೆ ನಾನೇ ನಿನ್ನ ಮದುವೆ ಆಗ್ಬಿಡ್ತಿದ್ದೆ.
ಅಮ್ಮ
ಏನು ಮಾಡಲಿ ಮತ್ತೆ?
ಮಾಮ, ಸಾಲ್ ಸೂಟಿ ಕೊಟ್ಟತಿ.
ಹಾಂ. ಹೌದಾ?
ಹಾ, ಅದಕ್ಕ ಬಂದೆ.
ನೀ ಸಾಲ ಸುಟ್ಟಿ ಕೊಟ್ಟದ್ದು ಬರಬ್ಬರಿ ಆಗ್ಯದ ನಿನಗೆ.
ಹ್ಮ್.
ಹಂಗೂ ನನ್ನ ಮಕ್ಕಳು ಮೂರು ಮಂದಿ ಅದಾರ, ಯಾರನ್ನೊಬ್ಬರು ಲವ್ ಮಾಡಿ ಬಿಡಕತ್ತ ಬಾ, ಇಲ್ಲೇ ಮದುವೆ ಮಾಡಿಸ್ಬಿಡ್ತೀನಿ.
ಏನ್ ಕಲಿಸ್ಕೊಡ್ತೀವ ಮಾವ?
ಏ, ಅದಕ್ಕೇನಾಗುತ್ತೆ ಮತ್ತು? ನನ್ನ ಮಕ್ಕಳು ಮದುವೆ ಆಗಲಾರ ಮತ್ತೆ ಅವ್ರ ಮದುವೆ ಆಕೆನಾ?
ಹಾ.
ಹಂಗೆಲ್ಲ ಮಾಡ.
ಈಗ ತಲೆ ತುಂಬ ಅನ್ನಿ.
ಬಾ ಬಾ, ನೀ ಬಂದಿದ್ದು ಭಾರಿ ಆಯ್ತು ನಾನು ಬಾ.
ಮದ್ವೆ ಆಗುದು ಮುಂದೈತಿ, ಈಗೇನ್ ಹೇಳ್ತಿ?
ಆಗತ್ತೆ, ಯಾರು ನೋಡಿ ನಾನು ಯಾರು ಇಷ್ಟ ಆಕಾರ ನೋಡಕತ್ತ ಬಾ. ಹಾಂ, ಮೂರು ಮಂದಿ ಅದಾರ ಮಕ್ಕಳು.
ನಾವ್ ಅಲ್ಲೇ ಒಲ್ಲೆ, ಯಾರನ್ನೂ ಒಲ್ಲೆ.
ಒಬ್ರಿಕಿಂತ ಒಬ್ಬರು ಸ್ಮಾರ್ಟ. ಒಬ್ಬ ಸುದೀಪ್, ಒಬ್ಬ ದರ್ಶನ್, ಒಬ್ಬ ಶಿವರಾಜ್ ಕುಮಾರ. ಯಾರು ಬೇಕಾವ್ರ ಮದುವೆ ಆಗತ್ತೆ.
ಹಾ ಹಾ.
ಹೊರಡ ಬಾ.
ನಾನು.
ಇದೇನ್ಲ ಇದ ಹನಿ ಹೊಡಿತೀನಿ ಕಾಣಿಸ್ತತಿ? ಏ, ನಾ ಅರ್ಬಿ ತಕೋತೀನಿ, ಬರ್ರಿ, ಬಡ ಬಡ ಕಟ್ಟಿಗೆ ಒಳಗೆ ಇಡ್ ಬರ್ರಿ, ಬರ್ರಿ ಲಾಲ ಗುಡ್ನ.
ನಡಿ ಮರೆ.
ಬಾ.
ಹ್ಞೂ, ನಡಿ.
ಏ ಬರ್ರಿ ನಿಮ್ಮ.
ಅಯ್ಯೋ ಡಾರ್ಲಿಂಗ್.
ಏನನ್ನ ಮುದ್ದಿನ ಸಸಿ ಬಂದ್ಯಾವ?
ಹಾ ಅತ್ತಿ, ಬನ್ನಿ.
ಆರಾಮದಿಲ್ಲ?
ಬಸ್ ಸ್ಟ್ಯಾಂಡ್ ಕೂತ್ಬಿಟ್ಟಾಳ ಒಬ್ಬಾಕನೆ.
ಹಾ ಅತ್ತಿ, ನೀವತ್ತಿ?
ಹಾ ಹೌದು, ಲಘು ಹೋಗಂತ ಹೇಳಿದ್ನಿಲ್ಲ ನಿನಗಾಗ.
ನಾ ಏನು ಮಾಡಲಿ ಹೇಳು? ಮತ್ತು ಅವ್ರು 9ಕ್ಕೆ ಬಾ ಅಂತ ಹೇಳ, ಈಕಿ 7ಕ್ಕೆ ಬಂದು ಕೂತಾಳ.
ಬಾಳ ತಾತತ್ತಿ ನಾ ಬಂದ.
ಅದು ಸಣ್ಣ ಹುಡುಗೈತಿ, ಗೊತ್ತಾಗಂಗಿಲ್ಲ. ಇವು ಕಬ್ರ ಹರಿದು ಸಣ್ಣಗದ.
ಯವ್ವ, ಸಣ್ಣ ಹುಡುಗಿದ್ರೆ ಊಟ ಬಾಯ್ಲೇನ ಅಂತಾಳಿಲ್ಲ.
ಹಾ.
ಏ ಬಾ ಬಾ ಬಾ, ಆಕಿಗೆ ಹೊಟ್ಟೆ ಹಸ್ತತ್, ಬಾ ಒಳ ಬಾ.
ನೀನು ಭಾಳ ಮಾತಾಡ್ಕೋಬೇಡ. ನಡ್ರಿ ಒಳಗ ನಡಿ, ಕಟ್ಟಿಗೆ ಹೋದ್ ಒಳಗಿಡ್ರಿ ಹಂಗ.
ಇವನ್ ತಿರ್ಕೊಂಬ, ಇವನ್ ಎಮ್ಮಿ ತಿರ್ಕೊಂಡಂಗ.
ಏ ಏನು ಗಂಟು ಬಿದ್ದ ಯವ್ವ ನನ್ನ ಮಕ್ಕಳ.
ಇವನ್ ಅಷ್ಟು.
ನಡಿಯರ್ಲ, ಹಾಕಿ ಕೊಡ್ತೇನೆ ನಡಿ. ಎಷ್ಟು ಜೀವ ಐತಿ ನೀ ನಂದು, ನಡಿ ಒಳಗ.
ಬಾಯ್ಲಿ.
ಎಲ್ಲಿಗೆ?
ಬಾಯ್ಲಿ, ನಿನ್ ಒಂದು ವಿಷಯ ಹೇಳ್ಬೇಕು ನಿನಗೆ, ಬಾಯ್ಲಿ. ಅಲ್ಲ, ನೀನು ಒಂದಿಟ್ಟು ಗೊತ್ತಾಕತಿಲ್ಲ?
ಏನ?
ನಿಮ್ಮ ಮಾವದಿನಿ ಸ್ವಲ್ಪ ಅಲ್ಲಿಂದ ಬರುವಾಗ ಏನ್ರ ತಿನ್ನಕ್ಕೆ ತರಬೇಕಿಲ್ಲ?
ನಿನಗೇನ್ ತರುದ ಪಿಸ್ರ?
ಮತ್ತು ನನಗೆ ತರ ಯಾರಿಗೆ ತೊಗೊಂಬರಕ್ಕಿ?
ಯಾಕ ನಿನಗ್ಯಾಕ ನಾ ತರ್ಬೇಕ?
ಇಲ್ಲಿ ಬಿಡು, ಸಾಲಿಗೆ ದಿನ ಸುಟ್ಟಿ ಕೊಟ್ಟತಿ.
ಯಾಕ?
ಇರಾಕ್ ಬಂದಿಲ್ಲ, ಅದಕ್ಕೆ ಕೇಳಿನಿ.
2 ತಿಂಗಳು ಕೊಟ್ಟತಿ.
2 ತಿಂಗಳದ 3 ತಿಂಗಳು ಇಲ್ಲೇ ಇದ್ದು ಹೋಗ್ಬಿಡು. ಅಂದ್ರೆ ಸಾಲ ಚಾಲು ಆಗುತ್ತೆ, ಅಷ್ಟು ಟೈಮ್ ಆಕತಿ ಅಂತ.
ನಾ ಯಾಕೆ ಇಲ್ಲಿ ಇರ್ಲಿ?
ಏ, ಮತ್ತು ನಾ ಮಾವುಗಳದಿ ಇಲ್ಲ, ಭಾಳ ದಿವ್ಸಕ್ಕೆ ಬಂದಿರ್ತಿಲ್ಲ ಅದಕ್ಕೆ. ಮತ್ತು ಇದು ಅವ ನಮ್ಮ ತಮ್ಮ ಸರಿ ಇಲ್ಲವ.
ಹ್ಮ್.
ಡುಮ್ಮ.
ಹ್ಮ್.
ಹ್ಞೂ, ಒಟ್ಟು ಡುಮ್ಮ ಸರಿ ಇಲ್ಲವ, ಭಾಳ ಹಚ್ಕೋಬೇಡವ್ನ.
ನನಗೆಲ್ಲಾರು ಮಾವುಗಳು ಬೇಕು ತಗೋ.
ಮೂರು ಮಂದಿನ ತಗೋದು ಉಪ್ಪಿನಕಾಯಿ ಹಾಕ್ತೇನ?
ಹ್ಮ್.
ಏನು, ನಾನು ಒಬ್ಬನಾಗ ಹತ್ತು ನೋಡು.
ಹೋಗಪ್ಪ, ನಮ್ಮ ಅವ್ವ 2 ತಿಂಗಳು ಇದ್ ಬಾ ಅಂತ ಕಳ್ಸ್ಯಾಳ. ನಾ ಏನ್ 2 ತಿಂಗಳು ಪಾರ್ ತಿಂಗಳು ಇರುದಿಲ್ಲ, 15 ದಿನ ಇದ್ದು ಹಾಳೋಕನ್ನ.
ಹೆಂಗೆ ಮಾಡ್ತಲ್ಲ ಒಂದಿಟ್ಟು ಎಷ್ಟು ಮಾವ ಅದನ್ನ ಜೀವ ಮಾಡಕ್ಕೆ ಬಂದ್ರೆ ಏನು ಸೇರುದಿಲ್ಲ ನಾನು.
ಯಾಕ?
ಏನು ಯಾಕ ಹೋಗ್ತೀನಿ ಬರ್ತೀನಿ ಅಂತಿಲ್ಲ, ಹೋಗಾಕ ಬಂದೇನ?
ಮತ್ ಹೊಕ್ಕಿನಿ, ಇಲ್ಲೇ ಇರ್ಬೇಕನ್ನ.
ಹೋಗಕ್ಕೆ ತಕ್ಕ ನಮ್ಮ ಮನೆಗೆ ಎದಕ್ಕೆ ಬರ್ಬೇಕಾಗಿತ್ತು?
ಇವ್ ಮಾರಿ ನೋಡು, ನಿನ್ನ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಕರಿ ಮಾಡಾಗೈತ್. ಮೊನ್ನೆ ನಮ್ಮ ಮನ್ಯಾಗ ಮುಂಗ್ಲಿ ಬಂದಿತ್ತು, ಹಿಂಗಾಯ್ತ್ ನೋಡು ಕರಿಮುನ ಹೋಗ.
ಕರಿಮುಣಂತ ಏನ ಪಿಸ್ರಿ?
ಏನ ಊರ್ ಪಿಸ್ರ?
ಗೊತ್ತಾಗಲ್ಲ. ಅವ್ವ ಕರಿಯತ್ತಪ್ಪ.
ಅಣ್ಣ ಮತ್ತೆ ಹೋದ್ರಾತಳ.
ಬಾಬಾ, ಜಲ್ದಿ ಬಾ, ಜಲ್ದಿ ಬಾ. ಮತ್ತೆ ನಮ್ಮ ಕಾಲ್ ಮಾಡ್ತಾನೆ, ನೋಡ್ತಾಳೆ ನಾನು.
ಏ ಎಲ್ಲಿ ಹೋಗಿದ್ರಿ ನೀವು?
ಏ ಇಲ್ಲ ಇದ್ದವ, ಎಲ್ಲಿ ಹೋಗಿಲ್ಲ.
ಸುಮ್ಮ ಒಂದ್ 5 ನಿಮಿಷ ಕುಂಡ್ರಿ, ಚಾ ಮಾಡ್ಕೊಂಡ್ ಬರ್ತಾನ ತನ್ನಗ.
ಹಾ ಹಾ ಅವ.
ಹೊರಗೆ ಮೊದ್ಲು ಗುಡ್ಗುಡ್ ಅನ್ನಕತ್ತೈತಿ, ಅಡ್ಡಾಡ್ತಾರ ಅವ್ರು.
ಏಕಿನ ಇಲ್ಲೇ ಹೋಗ್ರಂಬ ಹೊರಗೆ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲಿ ಕುಂದ್ರಿಲ್ಲ.
ಸ್ವಲ್ಪ ಹೊಲಸೈತಿ.
ಹೌದಾ? ಆ ನಮ್ಮ ಅಣ್ಣ ಎದಕ್ಕೆ ಕರ್ಕೊಂಬಂದಿದ್ದಿಲ್ಲ?
ಹಂಗ ಸುಮ್ ಮಾತಾಡಕ್ ಕರ್ಕೊಂಡ್ ಬಂದಿದ್ದ.
ಹೌದಾ? ಹಂಗೆ ಕರೆದ್ರೆ ಹೋಗ್ಬೇಡ.
ಯಾಕ?
ಬಾ, ಸರಿ ಇಲ್ಲವ.
ಹೌದಾ?
ಹ್ಞೂ, ಹಡ್ಸಿಮ ಕರಿಮ, ಅವ್ನ ಮಾತದು ನಂಬಾಡ್ನಿ.
ಹೊಲ.
ಮೊನ್ನೆ ಒಂದು ಹುಡುಗಿ ಕಾಡ್ಸಿದ್ದಕ್ಕೆ ಮನಿಗೆ ಬಂದು ಹೊಡೆದಾರ ಅವನ.
ಅಯ್ಯದ್ರ ಮುಡ್ದಾರ ಇನ್ನೊಮ್ಮೆ ಅವ್ನ ಮಾತು ಕೇಳೋದಿಲ್ಪ ನೋಡವನು.
ಹ್ಞೂ, ಅದಕ್ಕೆ ಇನ್ನೊಂದ್ಸಲ ಯೋಚನೆ ಮಾಡೋದು, ಕರ್ಯಾಕದು ಹೋಗ್ಬಾರಡ ಅವಂಗ.
ಹಾ ಹಾ ಹಾ.
ಹ್ಞೂ, ಅವಂಗದು ಕರೆದ್ರೆ ಹೋಗ್ಬೇಡ ನೀನು. ಮೊದ್ಲು ಭಾಳ ಕರಿಮ ಹಡ್ಸಿ ಮಗ ಅವ.
ಹೌದಾ? ಇರ್ಲ ಬಾ.
ನೋಡಿ.
ಓ ಅತ್ತಿ.
ಯಪ್ಪ.
ನೈನಾ,
ಓ ಅತ್ತಿ.
ಏನ್ ಮಾಡಕತ್ತಿ ಇಲ್ಲಿ?
ಇಲ್ಲ ಕೂತಿದ್ದೆ.
ಆಂಟಿ, ನಿನಗೆ ಗೊತ್ತಾಕತ್ತಿಲ್ಲಲ್ಲ, ಆ ಹುಡುಗಿನ ಎದಕ್ ಕರ್ಕೊಂಡ್ ಬರ್ತೀರಿ ಹಿಂಗ?
ಓಯೋ,
ಹಾಕು ಹಾಕು.
ನೀನು ನೀ ಒಳಗ್ ನಡಿ, ನೀ
ಕರಿ ಹೊಡಿತಾನ ನಿನಗ.
ಏನೋ ಬಿಳಿಮ ಧಾರವಾಡ ಎಮ್ಮಿ.
ಸುಮ್ಮಿರಲ್ಲ.
ಗಿಡ್ಡ ಮತ್ತೆ ಹೊಡಿತಾನ.
ಏ ಅತ್ತಿ, ಇದೇ ಇವು ಕರ್ಕೊಂಡ್ ಹೋಗಿದ್ದ.
ಹೌದಾ?
ಹಾ. ಅಲ್ಲಿ ಕಟ್ಟಿ ಮ್ಯಾಗ ಹೋಗಿ ಕರ್ಕೊಂಡ್ ಕೂತಾನ, ಮದ್ವೆ ಆಗ ಮದ್ವೆ ಆಗ ಅಂತ ಹೇಳಿ.
ಎಲ್ಲಿ ಕರ್ಕೊಂಡ್ ಹೋಗಿದ್ದಿ? ಈ ಮುಡ್ದಾರ?
ಹಾ.
ಅಯ್ಯೋ ನನ್ನ ಕರಿ ಸುಂದ್ರ, ಏನ್ ಮಾಡತ್ತಿಲ್ಲ ನೀವ? ಆ ಹುಡುಗಿ 2 ದಿನ ಬಂದೈತಿ, ತನಗೆ ಇರಕ್ಕಾಗಲ್ಲ ನಿಮ್ಗ. ಈಗ ಎಟ್ರ
ಹಚ್ಚಾನ ಮಗ ಆಟ ಇಲ್ಲಿ ಏನ ಬಂದ್ ಕಾಸ.
ನನಗ ಇರ್ಬೇಕಂದ್ರೆ ಹಂಚಿನ ಮ್ಯಾಗ ಕುಂದ್ರು ನಾವು ಏನ?
ಹಾ.
ಯಪ್ಪ, ನಿಮಗೆ ಹೇಳಾರ ಯಾರು, ಕೇಳಾರ ಯಾರು? ಎಲ್ಲೋದ್ ನಿಮ್ಮ ಅಪ್ಪ ಎಲ್ಲೋದ?
ಅವಂಗ ಯಾರು ಡುಮ್ಮಗ ನನಗೇನು ಹೇಳ್ತಿ?
ಏ ಕರಿಮ, ಮತ್ತೆ ಕೊಡ್ತಾನ ನೀನು, ಮತ್ತೆ ಡುಮ್ಮ ಅನ್ಬೇಡ ನೀ, ಮತ್ತೆ
ಏ ಡುಮ್ಮ.
ಏ ಒಳಗ್ ನಡಿ, ನಡಿಲ್ಲ, ಒಳಗ್ ನಡಿ, ನಡಿ ಒಳಗ.
ಸಿಡ್ ಬರ್ತಾನ. ನೀವು ಹೊಡಿಬೇಡ ಹುಡುಗನು.
ಅಪ್ಪ ಬರ್ಲಿ ಇವತ್ತ, ಅಪ್ಪ ಬರ್ಲಿ, ಅವಂದ ಐತೆ ಅವಂದ.
ಹನಿ ಹೊಡೆದ್ ನಡಿ. ಯಾಕ
ನಾ ಮದ್ವೆ ಅಕ್ಕಿನ ಅಂತಂದಿನಿ, ಇಲ್ಲಿ ಎದಕ್ ಕರ್ಕೊಂಬಂದನ ಅಕ್ಕಿನ?
ಯಪ್ಪ, ಇನ್ನೂ ಸಣ್ಣಾರದಿಲ್ಲ, ದೊಡ್ಡಾರಾಗ್ರಿ, ನಾಳೆ ಮುಂದ್ ನೋಡೋಣಂತ.
ಈಕೆ ಫೋನ್ ಹಚ್ಚಿದ ನನ್ನ ಅಕ್ಕಿನ ಅಂತೇಳಿ, ಈಗ ಅವನ ಅಕ್ಕಿನ ಅಂತ ದಿಮಾಕ್ ಮಾಡ್ತಾಳೆ.
ಏ ನಡಿಯಲ್ಲ, ಜೋಗ್ಯ ನಡಿ ಒಳಗ. ನೀ ಯಾಕ
ಯವ್ವ ಅತ್ತಿ, ಊರಿಗೆ ಹೋಗ್ಕಣವನ.
ಏ ಊರಿಗೆ ಹೋಗಕ್ಕಿ ಸುಮ್ಮ ಇರೋ ನೀಟ. ನಾ ಹೇಳೋದ್ ಅರ್ಥ ಆಕೈತಿ ನಿನಗ? ಮಾವುಗಳು ಅದಾರಲ್ಲ, ಆಶಾಡ್ತಾರ ಅವ್ರು, ಹಿಂಗ ನಿಂಗ ಕಾಡಿಸ್ತಿರ್ತಾರ, ನೀ ತಲೆ ಹಾಕೋಬಾರ್ದು ಅವನ್ನೆಲ್ಲ.
ಅವ್ರಿಗೆ ಎಟ್ ಹೇಳುವ ಅತ್ತಿ?
ನಾನು ಹೇಳ್ತೀನಿ, ಸುಮ್ ಇರ್ ನೀನ್ ಆತ. ಅವ್ರ ಒಟ್ಟ ತಲೆ ಹಾಕೊಳಕ್ ಹೋಗ್ಬೇಡ ನೀನು. ಬೇಕಾದ್ರೆ ನಿಮ್ಮ ಮಾವನ್ ಕರ್ತೀನಿ ತಡಿ.
ಕರಿ.
ಏನ್ರಿ ಆಕಿ ನೋಡಿಲ್ಲ, ಆಕಿನ ಕರ್ಸತಾರಂತ ಇವ್ರಿಬ್ರು ನಿನ್ನ ಕುಲಪತ್ರಗಳು.
ಯಾರು? ಹೌದಾ?
ಹಾ, ಆಕಿನ ಈಗಿನ ಈಗ ಊರ್ ಹೋಗೋಣ ನಿಂತಾಳ ನೋಡು.
ಹ್ಮ್.
ಹೌದಾ? ಅವ
ಹಾ, ಊರಿಗೆ ಹೋಗ್ಕಿನ ಮಾಮನ.
ಬಾ ಇಲ್ಲಿ, ಬಾ ನನ್ನ ಜೊತೆ ಬಾ.
ಎಲ್ಲಿಗೆ?
ಅಲ್ಲೆಲ್ಲ ಕರ್ಕೊಂಡಕ್ಕಿ ನೀನ?
ಇಲ್ಲಿ ಮಾತಾಡ್ತೀನಿ ಹೋಗಿ ನಮ್ಮ.
ಏನ್ ಕರ್ಕೊಂಡು ಹೋಗಿ ಮಾತಾಡೋದು ನೀವು? ನಿನ್ನ ಮಗ ಅವ್ ದೊಡ್ಡ ಒಂದ್ಸತಿ ಕರ್ಕೊಂಡ್ ಕಾನಂತ, ಸಣ್ಣ ಕರ್ಕೊಂಡ್ ಕಾನಂತ, ಈಗ ನೀ ಮಾತು ಕರ್ಕೊಂಡು ಹೋಗೋದನ? ಸಣ್ಣ ಕೂಸ ಐತೆ ಅದ. ನಡಿ ಒಳಗ.
ಬಾ ನೀ.
ಇಲ್ಲ ಅಲ್ಲಿ ನಡ್ರಿ, ಚೊಂಬರ್ ಚಾ ಮಾಡೇನಿ, ನಡ್ರಿ ಒಳಗ. ನೀವು ಹೋಗಿ ಹೋಗಿ ನಿಮ್ಮನ್ನ ಕರ್ನಲ್ಲ ಹುಡುಗಿ ಹೇಳಾಕ ತಗೊಂಡ್ ಹೊಡ್ಕೋಬೇಕು ನಾನು. ಬಾವಾ ನೀ ಒಳಗ ಬಾ.
ಬಾ ಒಳ ಬಾ, ಬಾ ಬಾ.
ಎಲ್ಲಿ
ನಾವ್ರ ಬಾ.
ನಾವ್ ಎದಕ್ ಹೊರಗೆ ಹೋಗುದ್ರಿ?
ಮತ್ತು ಅವ್ರ ಜೊತೆ ನೀ ಆಕಿನ ಕರ್ಕೊಂಡು ಹೋಗ್ಬೇಡ ಅಂತ, ನೀನು ಕರ್ಕೊಂಡು ಹೋಗ್ಬೇಡ ಅಂತ ಮತ್ತೆ ನಡೀತ.
ಎಲ್ಲಿ ಹೋಗುದು? ಅಲ್ಲ ಮಳೆ ಆಗಕತ್ತ ಗೊತ್ತಾಕತಿ ನಿನಗ?
ಒಳಗೊಂಬ ಬಾ, ಒಳಗೊಂಬ ಬಾ.
ನಡಿ.
ಏ ಒಳ್ಳಲ್ರಿ ಸಿರ್ಸ್ಯಾ.
ನಿಂಗೆ
ಏ ನಿಂಗೆಲ್ಲ
ಏ ಸಿರ್ಸೆ.
ಬರ್ರಲ್ಲ ಜಲ್ದಿ.
ಏನಲ್ಲೇ ಇಟ್ಟ್ಯಾಕ ಗಾಬ್ರಾಗಿರಿ?
ಹ್ಞೂ.
ಏ ಊರ ನಾಟಕ ಬಂದದಲ್ಲಿ ಹೇಳವ್ರಿಗೆ.
ನಾಟಕ ಬಂದೈತಿ?
ಹ್ಮ್.
ಏನ್ ಮಾಡ್ಬೇಕು ಬಂದ್ರ?
ಏ ಹೆಣ್ಮಕ್ಳು ಎಲ್ಲರೂ ಬಂದ್ರ.
ಹೆಣ್ಮಕ್ಳು?
ಹ್ಞೂ.
ಅಪ್ಪಣ.
ಡ್ಯಾನ್ಸ್ ಇದೆಲ್ಲ ಕುಣಿತಾರು.
ಆಗ್ರ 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 ಆಗ್ರ, ಆರಾಮ್ ಆರಾಮ್ ಹೋಗೋಣ.
ಡ್ಯಾನ್ಸ್ ದೊಡ್ಡ್ರಿ. ದೊಡ್ಡವ್ರು ಬಂದ್ರ, ಸಣ್ಣವ್ರು ಬಂದ್ರ?
ಏ ಎಲ್ಲರೂ ಬಂದ್ರು ಬರ್ರ ಮರೆ. ಇಟ್ಟು ಹುಡುಗಿದ ಹ್ಞೂ ಒಬ್ಬ ದೊಡ್ಡ ಕಾಳು ಅಕ್ಕ.
ಅಕ್ಕ ಅಂತ.
ಏ ಬಾರೋ ಮರೆ ಬಾ.
ಏ.
ಏ ಈ ಹುಡುಗಿ ಏನ್ ಮಾಡೋದು?
ಹ್ಞೂ, ಸಣ್ಣ ಸಣ್ಣ ಆತ.
ಹ್ಞೂ ಅಮ್ಮ ಏನು ಮಾಡ್ತೇವ್ರಿಗೆ ಬಾ ನಾಟಕ ಅಲ್ಲಿ ನೋಡ್ರೆ ನೋಡ್ಬಾ ಬಾಪ ಇಲ್ಲಿ.
ಹೋಗ್ನೆ.
ಹೋಗು ನಡಿ ಮತ್ತ, ಏನ್ ಮಾಡ್ದೆ ಇಲ್ಲಿ ಮನ್ಯಾಗಿದ್ದಾರ?
ಮತ್ತೆ ಅತ್ತಿ ಮಗಳು.
ಆಕೆ ಇರ್ತಾತ್ವ, ಇಲ್ಲೇನು ಹೊಕ್ಕ?
ತಡಿನ ಹೇಳಿ ಬರ್ತೀನಿ ಕಿ.
ಏ ಬಾರೋ ನೀನು, ಎಲ್ಲಿ ಹಾಕಿ?
ನಿಂದು ಬಾರೋ ಮರೆ.
ನಡಿ ನಡಿ, ಹೊಕ್ಕಾನ ಒಳಗೆ ಹೊಂಟಾನಿಲ್ಲಿ.
ಚಪ್ಪಲ್ ಹಾಕು.
ಹ್ಞೂ, ಹಾಕೋ ಅದನ್ನು ಗುಂಗ್ನೆ ಹೊಕ್ಕ ನೋಡು. ಅಯ್ಯಪ್ಪು.
ನೀನು ಬಾರೋ ಮರೆ, ನೀ ಚಪ್ಪಲ್ ಹಾಕೋ ಪೈಲು.
ನಡಿ, ಅವ್ನು ಚಪ್ಪಲ ಬರ್ದಲ್ಲ ಅವ್ನ ಸೈಜ್ ಡುಮ್ಮನು.
ಚಪ್ಪಲ್ ಹಾಕೋನು. ಏ ನಡಿ ನೋಡಿ, ಹೊಡಿತೇನೆ ನೋಡು ಮತ್ತೆ ನಿನಗ.
ನೀ ಜಗಳ ಆಡ್ತೀರಾ ಇಲ್ಲೇ ಬರ್ರಿ.
ಹ್ಞೂ.
ಏ ನಡ್ಲಿ ಜಲ್ದಿ.
ಆನಿಮೆ ಕುಂದಸ್ಬೇಕು ಇವನ್ನ.
ಏ ನಡಿ.
ರೀ.
ಹಾಂ.
ಪರ್ಷ ನಿಂಗೆ ಇಬ್ಬರಾಗ ನೈನಾನ್ ಯಾರಿಗೆ ಕೊಡೋದು?
ಹ್ಞೂ. ಯಾರಿಗೆ ಕೊಡಮು?
ಅಲ್ಲ, ಈಗ ಒಂಥರ ಗದಾರ ಇವ್ರು.
ಹ್ಞೂ.
ನಾ ಮದ್ವೆಕ್ಕ, ನಾ ಮದ್ವೆಕ್ಕ, ನಾ ಮದ್ವೆಕ್ಕ, ನಾ ಮದ್ವೆಕ್ಕ ಅಂತ ಕಿತ್ತಾಡ್ತಿರ್ತಾರ್ರಿ ಹಗಲ 12 ತಾಸು. ನನಗಂತ ಸಾಕು ಸಾಕಾಗೈತಿ. ಯಾರಿಗೆ ಕೊಡೋದು ಅನ್ನೋದು ನನಗೆ ಕನ್ಫ್ಯೂಸ್ ಆಗ್ಬಿಟ್ಟೈತ್ರಿ.
ಆಕಿನೇ ಕರೆದ್ಬಿಡು.
ಕರ್ಲ್ಯಾ?
ಹಾಂ, ಹೋದ್ರ ಆಕಿನೇ.
ನಯನಾ, ಬಾ ಇಲ್ಲಿ.
ಅತ್ತ ಸರಿ, ಬಾ ಇಲ್ಲಿ ಬಾ.
ಬಾ ಇಲ್ಲಿ ಕುಂದ್ರಿ ಇಲ್ಲಿ.
ಕುಂದ್ರ.
ನಯನಾ.
ನಾ ಹೇಳ್ತೀನಿ ಮರೆ.
ನಾ ಹೇಳಾಕತ್ತಿದ್ದೆ ತಡೀರಿ.
ನೀ ಹೇಳ್ತಿ, ನಾ ಹೇಳ್ತೀನಿ.
ಆಯ್ತು ಹೇಳು.
ಈಗ ಅವ್ರಿಬ್ಬರು ನೋಡಿದಿಲ್ಲ, ಹೆಂಗದಾರ ಅವ್ರು?
ಹ್ಮ್. ಏ ಚಲೋ ಅದಾರಪ್ಪ ನನ್ನ ಮಕ್ಕಳು.
ಚಲೋ ಅದಾರಲ್ಲ? ಯಾರು ಬೆಳಗದಾರ?
ಹ್ಮ್.
ಇಬ್ರದ ಯಾರು ಬೆಳಗದಾರ ಅಂದೆ.
ಯಾರು ಬೆಳಗ ಇಲ್ಲ.
ಹೌದಾ?
ಹ್ಮ್.
ನೀರು ಬೆಳಗದಿಲ್ಲ,
ಹೆಂಗ್ ಕಾಣತ್ನು?
ಚಂದ ಕಾಣಕತ್ತಿ ಅಲ್ಲ?
ಹ್ಮ್.
ಈಗ ಹೇಳ್ಬಿಡು, ಹೇಳ್ಬಿಡು, ನೀನು ಹೇಳ್ಬಿಡು, ನೀನು ಹೇಳು.
ಮತ್ತೆ ಹೇಳ್ದೆ ಅಂದ್ರೆ ಹೇಳ.
ಇಲ್ಲ ಇಲ್ಲ, ನೀನು ಹೇಳ್ಬಿಡು. ಅದಕ್ಕೆ ಸ್ವಲ್ಪ ಡೇಂಜರ್ ಅದ, ನೀನು ಹೇಳ್ಬಿಡು.
ಹಾಂ, ಡೇಂಜರ್ ಅದ ಮತ್ತು ನನ್ನ ಮಕ್ಳಿಗೆ ಕರ್ರಕದಾರಂತ. ನೋಡ್ ನಯನ, ಇಬ್ಬರು ಮಾವುಗಳು ಅದಾರಲ್ಲ, ಇಬ್ಬರು ಮಾವದಾಗ ನಿನಗೆ ಯಾವ ಮಾವು ಚಲೋ ಅನ್ಸಿದ?
ಹ್ಮ್. ಹ್ಮ್. ಯವ್ವ, ಇಬ್ಬರನ್ನು ಅಲ್ವಣ.
ಹಂಗಲ್ಲ, ನಾಳೆ ಏನಾರ ಅಂದ್ರೆ ಸಣ್ಣಾರ ನೀ ಹುಟ್ಟಿದಾಗ ಮದ್ವೆ ಮಾತುಕತೆ ಆಗೈತಿ ಅಂದ್ರೆ ನನ್ನ ಮಕ್ಕಳನ್ನ ನಿನಗೆ ಕೊಡ್ಬೇಕಂತ ಕರೆ ಹೇಳಿ.
ನಾ ಆಗುದಿಲ್ಲ ಅತ್ತಿ ನಿನ್ ಮಕ್ಕಳು.
ಇಬ್ಬರಾಗ ಒಬ್ರನ್ನ ಯಾರು.
ನಾ ಇಬ್ಬರೊಳಗ ಒಬ್ಬರನ್ನ ಆಗುದಿಲ್ಲ. ಮದುವೆ ಆದ್ರ ಮಾವನಕ್ಕನ. ಹೌದು, ನಮ್ಮ ಮಾವನ್ನ ಮದುವೆ ಆಗೋದು. ಯಾರಡ್ಡ ಬಂದ್ರು ಕೇಳುವುದಿಲ್ಲ.